ಈಗಂತೂ ಪ್ರತಿಯೊಂದಕ್ಕೂ ಒಗ್ಗರಣೆ ಹಾಕ್ತಾರಪ್ಪ.
ಹೋಗಿ ಕೊಡ್ತಾರೆ ನಿಮ್ಮಂತ ರೊಟ್ಟಿ.
ಹಾಂ, ನಮ್ಮಂಥವ್ರು ಹುಟ್ಟಿ ಕೊಟ್ಬಿಡ್ತಾರೆ.
ಮೊಮ್ಮಕ್ಳ ಸ್ಕ್ಯಾನ್ ಅಂತ ಮೊದ್ಲು ಹೇಳ್ಕೊಂಡು ಒಂದ್ಸಲ ತೋರ್ಸ್ಕೊಂಡು ಅವಳೇ ಬೇಕು ಅಂತಾಳೆ, ಅವಳೇ ಸಮಾಧಾನ ಮಾಡ್ಕೊಂತಾಳೆ, ಅವಳೇ ಹೋಗುತ್ತಾಳೆ, ಅವಳೇ ಎತ್ತ ಹಾಕ್ತಾಳೆ, ಅವಳೇ ಹೆಂಡತಿ.
ಹಾಂ ಹಾಂ, ಹೌದು. ಹೌದು.
ಬಟ್ಟೆ ಒಗಿತಿದ್ದೆ ಅವಾಗಿನ ಎದೆ ಚುಚ್ಚಕತ್ತೈತಿ.
ಸರಿ ನಾ ಮಾಡ್ತೀನಿ, ಸರಿ ನಾ ಮಾಡ್ತೀನಿ, ಅದಕ್ಕೆ ಕೆಟ್ಟರೆ ಪರವಾಗಿಲ್ಲ.
ನಾಳೆ
ಒಟ್ಟು ವಾರದಾಗ ಒಂದು ಸರಿ, ತಿಂಗ್ಳದಾಗ
ಹಂಗಾಗಲ್ಲ, ಜನ್ಮದಾಗ ನಾನು ತೊಗೊಂಡು ಹೋಗ್ತೀನಿ.
ಹೋದ್ರು ಸ್ಕ್ಯಾನು ಟೆಸ್ಟು. ಈಗ ಈಗ ಚಲೋ ಆತು. ಸೊ ಇಷ್ಟೊತ್ತು ಗ್ಯಾಪ್ ಆಗೈತೆ ಸ್ವಲ್ಪ, ಈಗ ಮತ್ತೆ ಚಲೋ ಆತು. ಜಸ್ಟ್ ಈ ಕೈ ಮೇಲೆ ಎತ್ತಕ್ಕೆ ಹಾಕಿರಲ್ರಿ ನಂಗೆ ಹಂಗೆ ಎದೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಾಯ್ತಂದ್ರೆ ಯಜಮಾನ್ರಿಗೆ ಸ್ವಲ್ಪ ರೆಸ್ಟ್ ಬೇಕಂತೇಳಿ ಇವತ್ತು ಆಫ್ ಡೇ ಮಾಡ್ತೀನಿ ಅಂತೇಳಿ ಮನ್ಯಾಗಿದ್ದರು. ಹಾಗಾಗಿ ಏನು ಮನೆಯೊಳಗೆ ಸ್ವಲ್ಪ ಈ ಕೋಲ್ಡ್ ಇರೋದ್ರಿಂದ ಎಲ್ರಿಗೂ ಹಂಗೆ ನೆಗಡಿ ಕೆಮ್ಮು ಸಹಜನ ಐತ್ರಿ ನಮ್ಮ ಮನ್ಯಾಗ. ಹಾಗಾಗಿ ಅವ್ರಿಗೂ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಹಾಗೆ ಭಾಳ ದಿನ ಆಯಿತು ಅವರು ಮೊನ್ನೆ ನಮ್ಮ ಆ್ಯನಿವರ್ಸರಿ ದಿವಸ ಮಾಡಿದ್ರು, ಹಾಫ್ ಡೇ ಮಾಡಿದರು. ಹಾಗಾಗಿ ನೆಗಡಿ ಸಲುವಾಗಿ ಅಲ್ಲಿ ಚಳಿ ಒಳಗೆ ಮತ್ತೇನು ಇಲ್ಲದಲ್ರಿ, ಬೇಗ ಹೋಗ್ತಾರಲ್ಲ 5 ಗಂಟೆಗೆ. ಹಂಗಾಗಿ ನಾನು ಬೈದೆ, ಏನಾಗುತ್ತೆ ಒಂದು ದಿವಸ ರೆಸ್ಟ್ ಮಾಡಿರಿ ಇವತ್ತು ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಅಂಗಡಿ ಬಂದ್ ಮಾಡಿ ಬೆಳಿಗ್ಗೆ ಮನೆಯೊಳಗೆ ಇದ್ದರು. ಹಾಫ್ ಡೇ ಸಂಜೆ ಹೋಗ್ತೀನಿ ಅಂತ ಅಂದರು. ಸರಿ ಅವಾಗ ನೋಡುವಂತ್ರಿ, ಮೊದಲು ಈಗ ಬೆಳಿಗ್ಗೆ ಎಲ್ಲ ಮನೆಗೆ ಇರ್ರಿ ಅಂತ ಹೇಳಿದ್ದೆ. ಮನೆಯೊಳಗೆ ಇದ್ದರು. ನಾನು ಇವತ್ತು ಹೆಸ್ರು ಕಾಳು ಪಡ್ಡು ಮಾಡಿದ್ದೆ. ಹಾಗಾಗಿ ಯಜಮಾನ್ರು ಬೇಡ, ನಾನು ಪೇಷಂಟು ಅವರು ಪೇಷಂಟು, ನೀವು ಕೂತೋರಿ ನಾ ಹಾಕ್ಕೊಡ್ತೀನಿ ಅಂತ.
ನಾನು ನಾಷ್ಟ ಮಾಡಕತ್ತೀರಿ ಹಾಕ್ಕೊಂಡು ಅವ್ನು ತಿನ್ಸ್ಕೊಂತ ನಾನು ತಿನ್ನಾಕತ್ತೀನಿ. ನಮ್ಮ ಯಜಮಾನ್ರು ಚಟ್ನಿ ಮಾಡಿಕೊಟ್ಟು ಪಡ್ಡನ್ನು ಹಾಕಾಕತ್ಯಾರ. ನೀವು ಹೋಗಿ ನಾಷ್ಟ ಮಾಡ, ನಾ ಹಾಕ್ಕೊಡ್ತೀನಿ ಅಂತೇಳಿ. ರೀ ಅಷ್ಟು ದೊಡ್ಡ ಹಾಕ್ಬಾರ್ದ್ರಿ, ಅದು ತುಂಬ ಹಾಕ್ಬಿಟ್ರಲ್ಲ, ಸಣ್ಣ ಸಣ್ಣ ಹಾಕ್ರಿ.
ಹೌದಾ, ನಾನು ನಾರ್ಮಲ್ ಹಾಕಿದೆ ನೀವು ಬೇಗ.
ಚಲೋ ಬಂದವು, ಸ್ವಲ್ಪ ಜಾಸ್ತಿ ಉರಿ ಇಡ್ರಿ.
ಹೌದು,
ಚಲೋನ ಹಾಕ್ತೀರಿ, ಸ್ವಲ್ಪ ಪರವಾಗಿಲ್ಲ, ಸಣ್ಣ ಹಾಕ್ರಿ, ಚೆಂದ ಆಗ್ಯಾರ, ಪರ್ಫೆಕ್ಟ್ ಆಗ್ಯಾರ. ಓಹ್, ನೀನು ಉಣ್ತೀಯ? ಹಾಕ್ಕೊಡ್ತೀನಿ. ನಾ ಇಟ್ಟಿಟ್ಟು ಹಾಕ್ತೀನಿ ರೀ, ಸಣ್ಣ ಹಾಕಿರ್ತೀನಿ, ಅವ್ರು ದೊಡ್ಡ ಹಾಕ್ಯಾರ ಅಷ್ಟೇ.
ಏನಾರ ಒಂದು ಹೇಳ್ಬಾರ್ದು ಕೊಡಂದಾಗ.
ನನ್ನಂತ ಹೆಂಡ್ತಿದ್ರೆಲ್ಲ ಕಲಿತಾರೆ ನೋಡ್ರಿ.
ಹೌದು, ಕಲಿಸ್ತಾರೆ ನೀವು ರೊಟ್ಟಿ ಮಾಡಕ್ಕೆ ಕಲಿಸ್ತೀರಿ ಬಿಟ್ರೆ.
ಕಲಿಸ್ಬಿಡ್ತೀನಿ ರೀ. ಹಂಗಲ್ರಿ, ಕಲ್ಸೋದೇ ಮುಖ್ಯ ಅಲ್ಲ, ಕಲಿಯೋರಿಗೆ ಆಸಕ್ತಿ ಇರಬೇಕು.
ಹ್ಞೂ
ಎಲ್ಲನೂ ಕಲಿತೀವಿ ಅನ್ನೋ ಆಸಕ್ತಿ ಇದ್ರೆ ಏನಾದರೂ ಕಲಿಬೋದು ಮನುಷ್ಯರು.
ಹ್ಞೂ
ಇವರು ಎಲ್ಲದ್ರಾಗ ಹಿಂಗೆ ಕೈ ಬಂದು ಜೋಡಿಸ್ತಾರೆ. ಸರಿ ನಾ ಮಾಡ್ತೀನಿ, ಸರಿ ನಾ ಮಾಡ್ತೀನಿ, ಅದಕ್ಕೆ ಕೆಟ್ಟರೆ ಪರವಾಗಿಲ್ಲ.
ಹ್ಞೂ ನಾಳೆ
ಆಮೇಲೆ ಅವ್ರು ಕೆಡಿಸಿದ್ರೆ ನಾನು ಸುಮ್ಮನೆ ಇರ್ತೀನಿ ರೀ, ಸಹಿಸ್ಕೊತೀನಿ. ಅದಕ್ಕೆ ಅವರು ಒಲೆ ಮುಂದೆ ಬರ್ತಾರೆ, ಚಿಂತಿಲ್ಲ. ಬೈದು ಕಳಿಸ್ಬಾರ್ದು, ಕೆಡಿಸ್ತೀರಿ, ಹಾಳು ಮಾಡ್ತೀರಿ, ಮುಸುರೆ ಹರವ್ತೀರಿ, ಅಡ್ಗೆ ಮನೆ ಗಲೀಜು ಇಡ್ತೀರಿ ಅಂತೇಳಿ. ಮತ್ತು ಇವ್ರು ಹಂಗೆ ಮಾಡ್ತಾರೆ. ಒಂದು ಅಡ್ಗೆ ಮಾಡಿದ್ರಂದ್ರೆ ಇದಿಷ್ಟು ಇಲ್ಲೇ ನೋಡಿರಿ. ಹೋಬಜಿ ಚಲ್ ಡೋರ್ತಿ ಈ ಚಟ್ನಿ ಮಾಡ್ಯಾರ ಇಲ್ರಿ, ಅದ್ರದ್ದು ಎಲ್ಲ ಇಲ್ಲೇ ಇಟ್ರ. ನಾ ಆಗಿಂದಾಗ ಅದನ್ನ ಹೊರಗೆ ಹೋಗಿ ಇಟ್ಟು ಇದು ಕ್ಲೀನ್ ಮಾಡ್ಕೊಂಡಿರ್ತೀನಿ ಅಷ್ಟೇ ರೀ. ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಒಂಚೂರು ವ್ಯತ್ಯಾಸ ಆಗುತ್ತೆ. ಹಂಗಂದು ಬೈದ್ರೆ ಅವ್ರು ಬರೋದೇ ಇಲ್ಲ ಅಡುಗೆ ಮನೆ.
ಎಲ್ಲಾನು ಅವಳೇ ಅವಳೇ ಬೇಕು ಅಂತಾಳೆ, ಅವಳೇ ಸಮಾಧಾನ ಮಾಡ್ಕೊಂತಾಳೆ, ಅವಳೇ ಹೋಗುತ್ತಾಳೆ, ಅವಳೇ ಎತ್ತ ಹಾಕ್ತಾಳೆ, ಅವಳೇ ಹೆಂಡತಿ.
ಹಾಂ ಹಾಂ, ಹೌದು ಹೌದು.
ತಡ್ರಿ ಬೈಲ್ ತಡ್ರಿ, ದಪ್ಪ ದಪ್ಪ ಹಾಕಿರಿ ಭಾಳ. ಸಣ್ಣ ಇಡ್ರಿ ಉರಿನ, ಮುಚ್ಚ ಮುಚ್ಚ ಸ್ವಲ್ಪ.
ಹಿಂಗೆ ಮಾಡ್ಬೇಕು.
ಒಳಗಡೆ ಹಿಟ್ಟೆಲ್ಲ ಬೇಯ್ಬೇಕಲ್ಲ ಅದು ಅದಕ್ಕೆ.
ನಮ್ಮವ್ವ ಹಿಂಗೆ ಮಾಡ್ತಿದ್ಲು, ನಮ್ಮವ್ವ ಹೆಸರು ಹೆಸರು ಪಾಟ್ ಮಾಡ್ತಿದ್ಲು, ಅಕ್ಕಿ ಪಾಟ್ ಮಾಡ್ತಿದ್ಲು.
ನಮ್ಮ ಹೌದಾ ಯಜಮಾನ್ರಿಗೆ ಎಣ್ಣೆನ ಹಾಕಿಲ್ಲ ನೋಡ್ರಿ, ಅದಕ್ಕೆ ಒಂಚೂರು ಎಣ್ಣೆ ಇಲ್ಲ ಪಟ್ನಿಗೆ ಹೆಂಗದ ಒಣಾರ್ ಒಣಾರ.
ಇನ್ನೊಂದು ಚೂರು ಚೂರು ಒಂಚೂರು ಚೂರು ಹಂಗೆ ಎತ್ತ ಹಾಕಿ ಹಿಂಗೆ
ಯಾಕೆ ಮನ್ಯಾಗೆಲ್ಲ ನೆಗಡಿ ಪೇಷಂಟ್ ಅದಾವ್ರಿ. ಹಂಗಂದ್ರೆ ಬರೀ ಉಪ್ಪಿಟ್ಟು ಅವಲಕ್ಕಿ ತಿನ್ನೋಕ್ಕಾಗಲ್ಲ, ರುಚಿ ಕೆಟ್ಟಂಗೆ ಆಗ್ಬಿಟ್ಟೈತೆ ನಾಲ್ಗೆ. ಹಂಗಾಗಿ ಇವತ್ತು ಇವ್ರ ಹಾಕಂದ್ರು, ಅದಕ್ಕೇನಾಗತ್ತೆ ತಗೋ ಹಾಕು ಅಂತೇಳಿ ನೆನಕ.
ಬೆದವಲ್ಲ ಸಾಕ ನೋಡ.
ಹ್ಞೂ ತುಸು ಹಾಂ ಬೆಂದವಲ್ಲ.
ನಾವು ಉಲ್ಟಾ ಹಾಕಿರೋದು.
ಹಾಂ, ಇನ್ನು ಆ ಸೈಡ್ ಬೈಲಿ ಇನ್ನೊಂಚೂರು.
ಓಕೆ ಓಕೆ ಓಕೆ.
ಓ ಅಪ್ಪಾಜಿ.
ಸರ್ಪ್ರೈಸ್ ರೆಡಿ ಆಗೈತಿ.
ಹ್ಞೂ ಹ್ಞೂ ಆಯಿತು.
ರಾತ್ರಿ ಅದು.
ಆ ಟವಲ್ ಹೊರಗೆ ಹಾಕಿ ಪಪ್ಪಂದು ಒಣಗಲಿ, ಮಕ್ಕವ್ರು ಸಣ್ಣ ಹಂಗೆ ಇಟ್ಟಿರ್ತಾನೆ ನೋಡು. ನೋಡ್ರಿ ಸೂಪರಾಗಿ ಎಗ್ ರೈಸ್ ಮಾಡಿದ್ರು, ಬಿಸಿ ಬಿಸಿ ಅದು. ಬರ್ರಿ ನಡ್ರಿ, ಪ್ಲೇಟ್ ತರ್ತೀನಿ ನಡ್ರಿ. ನಾನು ಬೇಡ ಅಂದಿದ್ದೆ ನಾನು, ಬ್ಯಾಡ್ರಿ ಇರೋದು ನಾವು ಊಟ ಮಾಡೋಣ ಅಂದೆ. ಇಲ್ಲ ಫ್ರೆಶ್ ಕರ್ಬೇವು ಕೊತ್ತಂಬರಿ ಐತೆ ಅಂತೇಳಿ ಮಾಡ್ಯಾರ.
ಮತ್ತೆ ತಂಡಿ ಐತಲ್ಲ ಬಿಸಿ ಬಿಸಿ.
ಹಾಂ, ಇಲ್ಲಿನೂ ಮಾಡ್ಯಾರಿ ಅಡುಗೆ ಮನೆದು. ಎಗ್ ರೈಸನ್ನು ಮಾಡ್ಯಾರ್ರಿ, ಇದನ್ನು ಮಾಡ್ಯಾರ್ರಿ.
ಅಷ್ಟು ಮಾಡ್ಲಿಕ್ಕಂದ್ರೆ ಹೆಂಗೆ?
ನಾವು ಇದನ್ನು ಮಾಡ್ಬೇಕ್ರಿ ಆಮೇಲೆ ಉಂಡು ಬಂದು. ಇವರೆಲ್ಲ ಈ ಕಡೆ ಇಟ್ಬಿಡೋಣ. ಇದೆ ಒಂದು ಮೊಟ್ಟೆ. ನಾಳೆ ಎಲ್ಲ ನಾವು ರೆಡಿ ಮಾಡಿ ಮಕ್ಕೋಬೇಕು. ಇದಿಷ್ಟು ನೀಟ್ ಮಾಡಿ.
ನಾನು ನಿಂಗೆ ಎಗ್ ರೈಸ್ ಪ್ಲೇಟ್ ಹಾಕಲ್ಲಪ್ಪ.
ಮತ್ತೇನು ಬೇಡ ಅಂದ್ರೆ
ಬಿಸಿ ಬಿಸಿ ಮಾಡು.
ಉಣ್ಣೋಪ.
ಮನೆಗೆ ಬಂದ್ರೆ ಯಾಕೆ ಕೊಡಿಸಿ?
ಹಾಂ ಹಂಗಾಕ್ರಿ.
ಮನು ಕಾಲ್ ಮಾಡ್ತಾರೆ ಸೀದಾ ಕುಂದ್ರೆ ಐತಲ್ಲಿ.
ಹೇ ಕಾಲು ತೆಗೀರಿ, ಊಟ ಅಲ್ಲಿ ಅಮ್ಮೂ ಇಲ್ಲ, ಊಟ ಮಾಡ್ರಿ. ನಾವು ಉಣಿಸ್ತಾಳೆ ಹಿಂಗೆ.
ಈಗ ಅದನ್ನ ನೀನು ತಿಂದಾರ ನಾಟಕ ಮಾಡೋರು, ಈಗ ಅದು ಬೇಡ ಇದು ಬೇಡ ಅಂತೇಳಿ
ಹಾಂ, ಅದು ಬೇಡ ಇದು ಬೇಡ ಅನ್ನೋರು. ಏನು ಸಖತ್ ಎಷ್ಟು ಚಂದ ಆಗೈತೆ ನೋಡ್ರಿ egg rice.
ಕೈ ತಗೊಂಡು ಬಂತು.
Same to same ಹೊರಗಡೆ ಮಾಡಿರ್ತೇವಲ್ರಿ ಎಗ್ ರೈಸ್ ಅಂಗಡಿಯಾಗ ಹಂಗೈತಿ. ಪುಟಾಣಿ ಪ್ಲೇಟ್ನಾಗ ಹಾಕಿ ನೋಡಿ ಪಾಪ, ಅಷ್ಟೇ ತಿನ್ನು. ಸೊಪ್ಪ ಹಾಕಿ ನೋಡು.
Welcome to our channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ನಾವು ಆರಾಮದೀವಿ ರೀ. ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೀನಿ ರೀ ನಾನು. ಏನಿಲ್ಲ ರೀ, ರೊಟ್ಟಿ ತೊಗೊಂಬಂದಿದ್ದೆ. ನನ್ನ ಕೈಯಾಗ ನಾನೇ ಚಟ್ನಿ ಮಾಡ್ಕೊಂಡಿನಿ. ಟಮಾಟಿಕಾಯಿ ತಂದಿದ್ದೆ, ಯಾಕಂದ್ರೆ ಅದನ್ನು ಏನು ಕ್ಲಿಪ್ ಹಿಡೋಕ್ಕಾಗಲಿಲ್ಲ. ಈ ಸಡಕ್ ನನ್ನ ಹೆಂಡತಿ 2 ನಿಮಿಷ ಮಾಡ್ತಿದ್ಲು, ನಾನು ಶಾರ್ಟ್ಕಟ್ನಾಗ ಹೇಳ್ಬಿಡ್ತೀನಿ. ಒಂದು ನಾಲ್ಕು ನಾಲ್ಕು ಟಮಾಟಿಕಾಯಿ ತೊಗೊಂಬಂದಿದ್ದೆ ರೀ. ಸಿಂಗಲ್ ಕಾಳು ಉಳಿದಿದ್ದು ಹುರ್ಕೊಂಡು ಕೊತ್ತಂಬರಿ ಚಲೋ ಐತೆ. ನೆಗಡಿಯಾಗಿ ಬಾಯಿ ಸಹಿ ಶಾತಾಗತ್ತಿಲ್ಲ ರೀ. ನನ್ನ ಹೆಂಡತಿನ ಏನರ ಮಾಡುವ ನನಗೆ ಅಂತ ಒಟ್ಟು ಒಂದು ಉಪವಾಸ ಇರ್ಲಾರ್ದ ಒಂದು ಪಲಾವ್ ಮಾಡಿಟ್ಟಿಲ್ಲ. ಹಾಗಾಗಿ ರೊಟ್ಟಿ ತೊಗೊಂಬಂದೆ, ಚಟ್ನಿ ಮಾಡಿ ಹಳ್ಳಿ ಸ್ಟೈಲ್ ಒಳಗೆ ಹಿಂಗೆ ಹರ್ಕೊಂಡು.
ಎಷ್ಟು ಸುಳ್ಳು ಹೇಳ್ತಾರೆ ನೋಡ್ರಿ ಅವರು, ರೊಟ್ಟಿ ನಾನೇ ಮಾಡೀನಿ ತೊಗೊಂಬಂದಾರ ಅಂತ.
ಐತೆ. ಚಟ್ನಿ ಬರ ಐತ್ರಿ. ಹಂಚ ನೋಡ್ತೀನಿ, ಟಮಾಟೆ ಹಣ್ಣು ಹೆಚ್ಚಿ, ಟಮಾಟೆಗೆ ಹೆಚ್ಚಾಕಿ, ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹೆಚ್ಚಿ, ಶೇಂಗಾಕಾಯಿ ಎಲ್ಲ ಒಂದೇ ಸತಿ ಹುರಿದ.
ಹಾಂ ಹಾಂ, ಹೇಳಿ ಕೇಳಿ ಭಟ್ರಿ ಅವ್ರು, ಅಡುಗೆ ಭಟ್ರು.
ಭಾಳ ಚೆನ್ನಾಗೈತೆ.
ಇತ್ತಿತ್ತಾಗಂತೂ ಭಾರಿ ಮಾಡೋದು ಕಲ್ತಿರಲ್ಲ ನೀವು ಕೆಲ ಅಡುಗೆನ. ಮೊದ್ಲು ಇಷ್ಟು ಇರಲಿಲ್ಲ ರೀ ಅವ್ರಿಗೆ. ನಮ್ಮ ಮದುವೆಗೆ ಬಂದಾಗ ಕೆಲವೊಂದು ಮಾಡ್ಯಾರು, ಚಿತ್ರಾನ್ನ, ಉಪ್ಪಿಟ್ಟು, ಅವಲಕ್ಕಿ ಇಷ್ಟ ಮಾಡ್ತಿದ್ರು ಅವರು. ಈಗೀಗಂತೂ ಹಾಗೆ ವರ್ಷ ಕಳೆದಂಗೆಲ್ಲ ವರ್ಷ ಕಳೆದಂಗೆಲ್ಲ ಟ್ರೈನಿಂಗ್ ಚಂದ ಹೊಂಟ್ಬಿಟ್ಟೈತಿ. ಭಾರಿ ಮಸ್ತಾಗಿ ಮಾಡಾಕತ್ತಾರ. ಪ್ರತಿ ಅಡುಗೆನೂ ಕಲ್ತಾರೆ ಅಡುಗೆ ಮಾಡೋದವರು. ಸಾರು ಯಾವುದೇ ರೀತಿ ಪಲ್ಯ ತೊಗೊಳ್ರಿ, ಯಾವುದೇ ಚಟ್ನಿ ತೊಗೊಳ್ರಿ, ಎಲ್ಲನೂ ಮಾಡ್ತಾರೆ.
ಹೆಂಗೈತೆ ಚಟ್ನಿ?
ಪಪ್ಪ ಪಪ್ಪ
ಟಮಾಟೆಕಾಯಿ ಚಟ್ನಿ ರೀ. ಓಪ
ಮಸ್ತಾಗೈತಿ.
ಲಂಡ್ವಾ ನೀ ಚಾಂದಿನ ಮಾವ ಬಿಟ್ಟಿ ಒಂದು ಹೋಟೆಲ್ ಆಗ್ಯಾನ.
ಈಗ ದೊಡ್ಡವಕ್ಕಿಲ್ಲ ಅವಾಗಿಲ್ಲ ಮತ್ತೆ ಅಪ್ಪ. ಈಗ ಇನ್ನೇನು ಸಮಾಚಾರ ಐತಿ? ನಿಂದು ಸಾಲಿ ಹೋದ ದಿನ 5 ಗಂಟೆಗೆ ಬಂದೇ ನಡೀತೈತಿ. ಮನ ಇನ್ನೊಂದು 2 ವರ್ಷ.
ನೋಡು, ಮಕ್ಕಳು ಏನು ಗೊತ್ತಲ್ಲ ಅವ್ರಿಗೆ, ಅವರೇ ನಿನ್ಗೆ ಹೋಟೆಲ್ ಇಡು ಅಂತಾರೆ ಅಂದ್ರೆ ಮತ್ತೆ ಹೆಂಗೆ ರುಚಿ ಮೋಡಿ ಮಾಡೈತಿ ಅವ್ರಿಗೆ, ಅವ್ರ ಅಪ್ಪನ ಕೈ ರುಚಿ.
ಬರ್ರಿ ಇವತ್ತಿನ ಏನಾಗತ್ತೆ ನೋಡಮ್ಮ.
ನಾ ಸತ್ರ ಆರಾಮ್ ಚಿಂತಿಲ್ಲ ನೋಡ್ರಿ, ನನ್ನ ಮಕ್ಕಳು ಆರಾಮ್ ಸಾಕೋತಾರೆ. ಅದು ಸಿಟ್ಟು ಒಂದ ಕಂಟ್ರೋಲ್ ಮಾಡ್ಕೋಬೇಕಷ್ಟೇ ರೀ, ಸಿಟ್ಟು ಒಂದ.
ಏ ಎಂತ ಮಾತಾಡ್ತೀವಿ, ಎಂತ ಮಾತಾಡ್ತೀವಿ? ಹಂಗಾಗಲ್ಲ, ಜನ್ಮದಲ್ಲಿ ನಾನು ತೊಗೊಂಡು ಹೋಗ್ತೀನಿ, ಅದಂತೂ ಸತ್ಯ.
ಹಂಗೆ ಯಾಕದು? ಇಲ್ಲಪ್ಪ, ನನ್ನ ಮಕ್ಳ ಸಲುವಾಗಿ ಬಿಟ್ಟೋಕಿ ನಿಮ್ಮನ್ನ, ಎಲ್ಲ ತೊಗೊಂಡೋಕಿದ್ದೆ.
ನೋಡೋಣ ಯಾರ್ದು ಯಾರು ಕಂಡಾರ ಜೀವನ.
ಮಮ್ಮಿ.
ಓಪ ನೋಡ್ರಲ್ಲಿ ಚಟ್ನಿ ಏನು ಮಸ್ತ ಮಾಡ.
ತಿರಿ ಮಮ್ಮಿ ಹಸ್ಕೊಂಡ ನಾವು ಹಿಡಿತಾನ ಕೊಡ ಕೊಡು, ಹಿಡಕ ಸಣ್ಣ ಕೊಡ್ದು ಮನೆ.
ನೆಗಡಿ ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ ನಮ್ಮ ಮನ್ಯಾಗ ಈಗ.
ನೆಗಡಿಪ್ಪ ಎಲ್ಲರೂ ಬಿಡ, ಅಲ್ಲಿ ಜಗ್ನಿಂದ ನೋಡ್ತೀನಲ್ಲ. ಚಟ್ನಿ ಬರಬೇಕಂತ ಐತವಿ, ಪದೇ ಪದೇ ನಂಗೆ ನಾನು ಹೇಗೆ ಮತ್ತೆ ಕಲ್ಬಿಟ್ಟೆ ನಾನು.
ಕೊಟ್ರಿ ರೊಟ್ಟಿ ಮುಂದ್ಕ. ನಿಜ ರೀ, ಭಾರಿ ಮಸ್ತ್ ಐತಿ. ನಾ ಆಗಿದ್ರೆ ಏನಾರು ಒಂದು
ಹ್ಞೂ
ಏನಾರು ಮಿಸ್ ಮಾಡಿರ್ತೀನಿ ಗೊತ್ತಲ್ಲ, ಇವರಂತೂ ಪರ್ಫೆಕ್ಟ್ ಮಾಡಿರ್ತಾರೆ.
ಕರಿಬೇವು ಒಂದು ಹಾಕಿ ಒಗ್ಗರಣೆ ಕೊಟ್ಟರೆ ಮನಗಂಡ ಆಕೈತಿ ನಮ್ಮ ಮತ್ತೆ ಹಂಗ ಸರಿ ಆಗೋದು ಇಷ್ಟ ಚಟ್ನಿ.
ಒಗ್ಗರಣೆ ಕೊಡ್ತಾರ, ಕೊಡಲ್ಲ ಇದಕ್ಕೆ.
ನಮ್ಮ ಇಷ್ಟ, ಹೆಂಗಾರು ಮಾಡ್ಬೋದು.
ಸಾಂಪ್ರದಾಯಿಕ ಶೈಲಿ ಅಡುಗೆ ಆದ್ರೆ ಒಗ್ಗರಣೆ ಕೊಡೋದು ಕೆಲವೊಂದು ಕಷ್ಟ. ಈಗಂತೂ ಪ್ರತಿಯೊಂದಕ್ಕೂ ಒಗ್ಗರಣೆ ಹಾಕ್ತಾರಪ್ಪ.
ಒಗ್ಗರಣೆ ಕೊಡ್ತಾರೆ ನಿಮ್ಮಂಥ ರೊಟ್ಟಿ
ಹಾಂ, ನಮ್ಮಂಥವ್ರು ಹುಟ್ಟಿ.
ಖಾನಾವಳಗೆ ಹಚ್ಚಿರ್ತಾರೆ ಚೆನ್ನಾಗಿ, ಹೆವಿ ಖಾರ ಹೆವಿ ಖಾರ ಹಾಕಿರ್ತಾರೆ ರೀ. ಅದು ಒಂದು ತಟ್ಟೆಗೆ ಇಷ್ಟ ಒಂದು ಅರ್ಧ ಇಂಚಿನ ಹಿಂಗೆ ಹಚ್ಚಿರಂಗಿಲ್ಲ.
ಹ್ಞೂ ಹ್ಞೂ
ನಾವು ಇದ್ರಾಗ ರೊಟ್ಟಿ ತುಂಬ ಹಚ್ಕೊ ತಿನ್ಬೋದು.
ಹ್ಞೂ ಆದ್ರೆ ಹಚ್ಬೇಕಂದ್ರೆ ಅವನ ಉಂತಾನಂತ.
ಅದಕ್ಕೆ ಮನೆ ಅಡಿಗೆ ಹಿಂಗಿರುತ್ತೆ. ನನ್ನ ಮಗನ ತಗೊಂಬಂದ.
ಇಲ್ಲಿ.
ಬರ್ರಿ, ಇವತ್ತಿನ ಲಾಗ್ನ ಮಧ್ಯಾಹ್ನ ಊಟದಿಂದ ಚಾಲು ಮಾಡ್ಕೊಂಡಿವಿ. ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ.
ನಮ್ಮ ಮನೆ ಒಬ್ಬ ಮಿಸ್ ಮಸ್ತ್ ಊಟ ಮಾಡ್ತಿದ್ದ ಅವನು. ಬಿಸಿ ಬಿಸಿ ರೊಟ್ಟಿ, ಟೊಮೆಟೊ ಕಾಯಿ ಚಟ್ನಿ ಜೊತೆಗೆ ಸ್ಕೂಲಿಂದ ಬಂದು ಹಾಕ್ಕೊಡ್ತೀನಿ, ಊಟ ಮಾಡ್ತಾನೆ. ನೋಡೋಣ ಬರ್ರಿ. ಥಂಡಿ ಹಂಗೈತಿ, ಬಿಸಿಲು ಹಂಗೈತಿ ನಮ್ಮ ಕಡೆ ರೀ. ಇನ್ನೂ 2 ದಿನ ಆರೆಂಜ್ ಅಲರ್ಟ್ ಘೋಷಣೆ ಮಾಡ್ಯಾರಲ್ಲ ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ.
ಹ್ಞೂ ಹೌದಾ?
ಚಳಿ ಇನ್ನೂ ತಾಪಮಾನ ಇನ್ನೂ ಕಡಿಮೆ ಆಕ್ಕಂತ ಹೋಗುತ್ತಂತ.
ಹೋಲ್ಬಿಡಂತ ನೀ ಎಲ್ಲ ನೀ ಫರಕ್ ಬಿಡಂಗಿಲ್ಲ, ಎಷ್ಟು ಅಲ್ಲ ಒಳಗೆ ಇರ್ತೀಯಲ್ಲ.
ಮಮ್ಮಿ
ಹ್ಞೂ, ಚಳಿ ಒಳಗಿದ್ರ.
ಮಮ್ಮಿ, ಇವತ್ತು
ಏನಮ್ಮ?
ಅಮ್ಮ
ನಮ್ಮ ಸ್ಕೂಲ್ ಬಾಜು ಮದ್ವೆ ಐತಿ.
ಹ್ಞೂ, ಮದುವೆ ಐತಾ ನಿಮ್ಮ ಸ್ಕೂಲ್ ಬಾಜು? ಹ್ಞೂ, ಊಟಕ್ಕೆ ಹೋಗ್ಬೇಕಿತ್ತು. ಹೇಳಿಲ್ಲ ನವರು ನಿನ್ಗೆ ಊಟಕ್ಕೆ ಹೇಳ್ಯಾರ?
ಅಲ್ಲ, ಮದ್ವೆ ಐತಂತ ಹೇಳಿ.
ಊಟಕ್ಕೆ ಮದುವೆ ಐತೆ ಅಂತ ಹೇಳಿ ಹೋಗಿದ್ರನ? ಇನ್ವಿಟೇಷನ್ ಕೊಟ್ಟು ಹೇಳಿದ್ರ ಹಂಗೆ ಹೇಳಿದ್ರ? ಕಾರ್ಡ್ ಕೊಟ್ಟು ಹೇಳಿದ್ರ ಹಂಗೆ ಹೇಳಿದ್ರಲ್ಲೇ?
ನಿಮ್ಮ ಮ್ಯಾಮ್ಗೆ ಸರಿಗೆ ಬಂದು ಹೇಳೋದ್ರಿ.
ತಾಡು
ಕಾರ್ಡ್ ಕೊಟ್ಟಿದ್ರಾ? ಹ್ಞೂ, ಹೋಗ್ಬೇಕಿಲ್ಲ.
ಎಲ್ಲೈತಂದ್ರ ಬಿಟ್ಟು ಬಂದು.
ಹ್ಞೂ, ಬಿಟ್ಟು ಬಂದೆ. ಸ್ನೇಹಿತರೆ, ಈಗ ನೋಡ್ರಿ, ನಂದು ಸಂಜೆ ಕೆಲಸ ಮಾಡಾಕತ್ತಿದ್ದೆ. ಬಾಂಡೆ ತಿಕ್ ಬಂದೆ, ಬಟ್ಟೆ ಒಗ್ದಿಲ್ಲ ಇವತ್ತು. ಬಟ್ಟೆ ಒಗಿಬೇಕಂತೇಳಿ ಹೊಂಟಿದ್ದೆ. ಒಂದಷ್ಟು ಹೂವು ಬುಕ್ಕಿಂಗ್ ಆಗಿದ್ವು. ಸುಮ್ಮನಿರೋ. ಹಾಗಾಗಿ ಅವನ್ನ ಬಡ ಬಡ ಪ್ಯಾಕ್ ಮಾಡಿ ಇವತ್ತು ಡಿಸ್ಪ್ಯಾಚ್ ಮಾಡಿಬಿಡೋಣ ಇವತ್ತು ಆಗಿದ್ದನ್ನ ಅಂತೇಳಿ ಕುತ್ಕೊಂಡೆ ರೀ. ಬಂದು ಇವು ನಾಲ್ಕು ಇವತ್ತಿನ ಆರ್ಡರ್ಸ್ ಆಗಿದ್ವು ಇವು. ಹಾಗಾಗಿ ಈಗ ಸಂಜೆ ಯಜಮಾನ್ರು ಅಂದರು, ಸುಮ್ಮನೆ ನೀನು ಇಟ್ಕೋಬೇಡ, ಅಡ್ವಾನ್ಸಾಗೆಲ್ಲ ರೆಡಿ ಮಾಡಿ ಇಟ್ಬಿಡು, ನಾನು ಸಂಜೆ ಯಾವಾಗ ಕಳಿಸ್ನೆ ಗೊತ್ತಿಲ್ಲ, ಕಳಿಸ್ತೀನಿ, ಹೋಗಿ ಹಾಕಿ ಬರ್ತಾರ ಅಂತಂದರು. ಹಾಗಾಗಿ ನಾನು ಸಂಜೆವರೆಗೆ ವೇಟ್ ಮಾಡ್ತೀನಿ ರೀ ದಿನ. ಸಂಜೆವರೆಗೆ ಎಷ್ಟು ಬರ್ತಾವೋ ಅಷ್ಟನ್ನು ಅವತ್ತೇ ಕಳಿಸ್ಬಿಡ್ತೀನಿ. ಮತ್ತು ಅದ್ರಾಗ ಒಂದೊಂದು ಸರಿ ನಾನು ಏನಾದರೂ ಒಂದು ಬೇಗ ಮಾಡದೇ ಇದ್ರೆ ಅವ್ರು ಬೈತಾರೆ, ಬಂದು ತೊಗೊಂಡೋಗಲ್ಲ ಒಂದು ಸರಿ ಲೇಟ್ ಆತಂದ್ರೆ ಥಂಡಿಯಾಗ ಯಾರು ಹೋಗ್ಬೇಕಂತ ಬೈತಾರೆ. ಹಾಗಾಗಿ ನಾನು ಮಾಡೋ ಕೆಲಸ ಬಿಟ್ಟು ಇದನ್ನು ಮುಗ್ಸೀನಿ ರೀ. ಈಗ ಈ ಚೀಲಕ್ಕೆ ಹಾಕಿಟ್ರೆ ಬರ್ತಾರೆ, ಇನ್ನೇನು ಹೇಳಿದ್ರು ಫೋನ್ ಹಚ್ಚಿ ಪಟ್ಟನ ಮಾಡಿದ್ರೆ ಬರ್ತೀನಿ ಅಂದರು, ಕೊಟ್ಟು ಕಳಿಸ್ತೀನಿ ಹುಡ್ರನ್ನ ಅಂತಂದ್ರು. ಹಾಗಾಗಿ ನಾವು ಪ್ಯಾಕ್ ಮಾಡಿ ಇದಕ್ಕೆ ಹಾಕಿ ರೆಡಿ ಮಾಡಿಟ್ಟು ಹೋಗಿ ಬಟ್ಟೆ ಒಗಿತೀನಿ ರೀ. ಬಟ್ಟೆ ಒಗೆದ್ಬಿಟ್ಟು, ಏ ಬಾಯ್ಲಿ ಮನ್ವಿತ್ ಬಾಯ್ಲಿ ಓಡಿ ಬಾ. ಯಾವ್ದಿದು? ಮುದೋಳಂದು ಇದು ಚಿಕ್ಕಬಳ್ಳಾಪುರ. ಎಲ್ಲರೂ ಕೇಳ್ತೀರಿ, ಅಲ್ಲಿ ಬರುತ್ತಾ ಇಲ್ಲಿ ಬರುತ್ತಾ ರಾಯಚೂರಿಗೆ ಬರುತ್ತಾ ಬಿಜಾಪುರ ಬರ್ತಾ ಅಂತೇಳಿ ಎಲ್ಲ ಕಡೆ ಕಳಿಸ್ತೀರಿ. ಇದು ಚಿಕ್ಕಬಳ್ಳಾಪುರ ಮುಧೋಳ, ಇದು ಭಟ್ಕಳ. ಆಲ್ ಓವರ್ ಇಂಡಿಯಾನ ಕಳಿಸ್ತೀವಿ ರೀ. ಏನು ಕರ್ನಾಟಕದಾಗ ಎಲ್ಲ ಆರಾಮ್ ಕಳಿಸ್ತೀವಿ. ಇದು ಯಾವುದು? ಹೊಸಪೇಟೆ.
ಹಾಸ್ಪಿಟಲ್.
ಹೊಸಪೇಟೆ ಅಲ್ಲಲ್ಲ ಅದು, ಹೊಸಪೇಟೆ ತೊಗೊಂಬನು, ಹೊಸಪೇಟೆ.
ಅವ ಏನಂತಾನ?
ಹೊಸಪೇಟೆ ಅಂತ ಹೊಸಪೇಟೆ ಈಗ ಅಲ್ಲಿ ಪಾಪ ಫ್ರೆಂಡ್ ಯಾರು ಬರ್ತಾರಲ್ಲ, ಕೊಡ್ರಿ ಅದನ್ನ ಒಯ್ದು.
ಹಾಸ್ಪಿಟಲ್. ಮಮ್ಮ, ನಾನು ಒಬ್ನ ನಡ್ಸ್ಕೊಂಡು ಹೋಗ್ತೀನಿ.
ಎಸ್, ನೀನು ಹಾಕಿ ಬಂದ್ಬಿಡ್ತೀಯಾ?
ಪಶೆ ತೋದ.
ಕೊಡ್ತೀನಿ.
ತೋದ ಒಯ್ತೀನಿ.
ಎಷ್ಟು ತಾಸು ಡ್ಯಾನ್ಸ್ ಮಾಡ್ಸ್ಯಾವ?
ಹೇಳಪ್ಪ, ಎಷ್ಟು ಎಷ್ಟು ಮಾಡ್ಸ್ಯಾರ ನಂಗೆ ಗೊತ್ತಿಲ್ಲ ಅಲ್ಲ, ಹೇಳು ನೀನು.
2 ತಾಸು. 2 ತಾಸು.
ಸ್ನೇಹಿತರೆ, ಈಗ ನಾನು ರಾತ್ರಿ ಅಡುಗೆಗೆ ಸಜ್ಜಕ ಮಾಡತ್ತೀನಿ ರೀ.
ಮಮ್ಮಿ, 4 ತಾಸು ಮಾಡ್ಸ್ಯಾವ.
ಹಾಂ, ಹೇಳಪ್ಪಾಜಿ. ಹೌದಾ, ಬರೀ ಡಾನ್ಸ್ ಮಾಡ್ಸ್ಯಾರನು? ನಮ್ಮ ತನು ಅವ್ರಿಗೆ ಆಗಲೇ ಆ್ಯನ್ಯುವಲ್ ಡೇದು ಡಾನ್ಸ್ ಪ್ರಿಪ್ರೇಷನ್ ನಡ್ದೈತೆ ರೀ, ಪ್ರಾಕ್ಟೀಸ್ ನಡ್ದೈತಿ.
4 ತಾಸು.
ಕೆಂಪಿರ್ವಿ ಎಷ್ಟು ಆಗ್ಬಿಟ್ಟದ ನೋಡ್ರಿ, ಭಾಳ ದಿನ ಆಗೈತೆ ಆಗಿದ್ದಿಲ್ಲ, ಕಡಿಮೆ ಆಗಿದೆ ಮತ್ತೆ ಆಗಿದೆ.
ಮಮ್ಮಿ, ತನು ಫೋನ್ ನೋಡಕ್ ಕುಂತಾನ.
ಏ ಯಾಕ ಕಂದ, ಆಫ್ ಮಾಡು ಫೋನ.
ತಡು ಒಂದ. ಏ, ಕೊಡೆ ಕೊಡ. ಗೊತ್ತಿಲ್ಲ.
ಬೆಲ್ಲ ನೋಡಿ ನೋಡಿ ಹಾಕತ್ಲೆ ಸಾಕಾತು. ಅದು ಬೆಲ್ಲ ಕರಗಲ್ಲ, ಆಮೇಲೆ ಹಾಕ್ತೀನಿ. ಸ್ವಲ್ಪ ಲವಂಗ ಹಾಕೋಣ,
ಕೊಡ್ಲೆ.
ಸಾಕು, ಒಂದು ಮೂರು ನಾಲ್ಕು ಹಾಕೊಂಡು. ಸ್ನೇಹಿತರೆ, ಊಟ ಎಲ್ಲ ಆಯ್ತು ರೀ. ಊಟ ಮಾಡುವಾಗ ಯಾವುದೇ ಕ್ಲಿಪ್ಪಿಂಗ್ ತೋಲಿಲ್ಲ. ಏನು ಗೊತ್ತು ರೀ, ಇವತ್ತು ಮಧ್ಯಾಹ್ನ, ಹಾಂ ಮಧ್ಯಾಹ್ನ ಹೆಚ್ಚು ಕಡಿಮೆ 4 ಗಂಟೆ 4:30 ಅದು ಕೆಲಸ ಮಾಡಾತಿದ್ನಲ್ಲ, ಬಟ್ಟೆ ಒಗಿತಿದ್ದೆ, ಅವಾಗಿಂದ ಎದೆ ಚುಚ್ಚಾಕತೈತಿ.
ಮತ್ತೆ ಯಾಕೆ ಏನು ಹೇಳಿಲ್ಲ ಮರ?
ಅವಾಗವಾಗ ಚುಚ್ತಾನೆ ಇರ್ತೈತಲ್ಲ. ಮತ್ತು ಎಷ್ಟೋ ಸಲ ಹೇಳ್ದೆ ನೀನು ಪಿತ್ತಕ್ಕೆ ಹಾಕಿರ್ತೈತಿ ಅಂತ ಅಂತಾರೆ ಇವರು. ನಂಗೆ ಇದು ಅವಾಗವಾಗ ಹಾಕಿರ್ತೈತೆ ರೀ. ಒಟ್ಟು ವಾರದಾಗ ಒಂದು ಸರಿ, ಇಲ್ಲ ತಿಂಗ್ಳದಾಗ ಒಂದು 3-4 ಸರಿ ಯಾರ ಆಗೇ ಆಗಿರ್ತೈತಿ ಈ ಥರ. ಇವತ್ತಂತೂ ಭಾಳ ಭಾಳ ಜಗ್ಗು ನೋವು ಆಗತೈತೆ, ಹಂಗೆ ಚುಚ್ಚಾಕತೈತಿ. ಈಗ ಈಗ ಚಲೋ ಆಯ್ತು.
ಹ್ಞೂ
ಸೊ ಇಷ್ಟೊತ್ತು ಗ್ಯಾಪ್ ಆಗೈತೆ ಸ್ವಲ್ಪ, ಈಗ ಮತ್ತೆ ಚಲೋ ಆಯ್ತು.
ಈ ಕಪ್ಪಕ್ಕೊಂದು ನನಗೂ ಮಾತಾಡೋಕ್ಕಾಗೋಲ್ಲ, ಇಂಥವೆಲ್ಲ ಬರ್ತಾವೆ.
ಅವ್ರಿಗೆ ಫುಲ್ ನೆಗಡಿ ಐತ್ರಿ. ಇವತ್ತು ಇರಲಿಲ್ಲ ಅವ್ರಿಗೆ, ಮುಂಜಾನೆಯಿಂದ ಚಲೋ ಆಗೈತಿ. ನನಗೆ ಪರವಾಗಿಲ್ಲ, ಸ್ವಲ್ಪ ಟ್ಯಾಬ್ಲೆಟ್ ಅದೆಲ್ಲ ತಂದು ಕೊಟ್ಟರು, ತೊಗೊಂಡಿನಿ. ಆಮೇಲೆ ಉಪ್ಪು ನೀರು ಅದೊಂದೇ ಮದ್ದು ರೀ, ಗಂಟ್ಲು ನೋವು ಕಫ ಆಚೆ ಬರ್ಬೇಕಂದ್ರೆ ಗಾರ್ಗ್ಲಿಂಗ್ ಮಾಡಿದ್ರೆ ಮಾತ್ರ ಬರ್ತೈತೆ ಅದು. ಅದು ಭಾಳ ವರ್ಕ್ ಆಕೈತೆ ಔಷಧಿಗಿಂತ. ಇವತ್ತು ಮುಂಜಾನೆ ಅದು ಮಾಡೀನಿ ಅಂದ್ರೆ ನಂಗೆ ಧ್ವನಿ ಸರಳ ಆಗೈತಿ. ಆದ್ರೆ ಇವತ್ತು ಸಂಜೆಯಿಂದ ಇದು ಚಲೋ ಐತಿ, ಚುಚ್ಚೋದು ಚುಚ್ಚೋದು ಒಂದೊಂದು ಸರಿ ಜಗ್ಗು ಹೆದ್ರಿಕೆ ಅನಿಸ್ಬಿಡ್ತೈತಿ ಎದೆ ಚುಚ್ಚಕ್ಕೆ.
ತೋರ್ಸೋಣ್ರಿ ಬರ್ ನಡಿ ನಾಳೆಗೆ.
ಯಪ್ಪ, ಈಗಿನ ಏನಾಯ್ತು, ಡಾಕ್ಟ್ರ್ ಕಡೆ ಹೋದ್ರು ಸ್ಕ್ಯಾನು ಟೆಸ್ಟು ಅಂತ ಕೊಟ್ಬಿಡ್ತಾರೆ.
ಮೊಮ್ಮಕ್ಳು ಸ್ಕ್ಯಾನ್ ಅಂತ ಮೊದ್ಲು ಹೇಳ್ಕೊಂಡು ಒಂದ್ಸಲ ತೋರ್ಸ್ಕೊಂಡ್ ಏನಂತ ನೋಡಮ್ಮ, ಇಲ್ಲೇ ನಾವು ಮಾತಾಡಿದ್ರೆ.
ಈ 3 ತಿಂಗಳಂತೂ ಭಾಳ ಸಲ ಬಂದೈತೆ ನನಗೆ ಈ ಸರಿ. ಈಗ ಒಂದು 3 ತಿಂಗಳಿಂದ ಐತ್ರಿ ಇದು ಚಾಲು ಆಗೈತೆ ನನಗೆ.
ಹ್ಞೂ.
ಅವಾಗ ಎದೆ ಚುಚ್ಚೋದು ಏನು ಮಾಡೋಕ್ಕೂ ಇದನ್ನ ಆಗೋದಲ್ಲ. ಅವಾಗ ಜಸ್ಟ್ ಈ ಕೈ ಮೇಲೆ ಎತ್ತಕ್ಕೆ ಹಾಕಿರಲ್ರಿ ನಂಗೆ, ಹಂಗೆ ಎದೆ ಚುಚ್ತೈತಿ, ಅಷ್ಟು ನೋವು ಇರ್ತೈತೆ ರೀ.
ಸಾಕು, ನಂಗೆ ಅಂಜಿಕೆ ಬರಕತ್ತ.
ಅಂಜೋದು ಏನಿಲ್ಲ, ಇಲ್ಲ ಅಂತ ಹೇಳ್ತಿದ್ದೆ ನಂಗೆ. ನಾನು ಧೈರ್ಯ ಆಗಿದ್ದೀನಿ, ನೀವೆಲ್ಲ ಅಂಜೋದು. ನಾ ಏನು ಒಂದು ಸಣ್ಣ ತಲೆನೋವು ಅಂದರೂ ಫೋನ್ ಹಚ್ಚಿ ಹೇಳ್ತೀನಿ ರೀ ಅವ್ರಿಗೆ. ಆದರೆ ಇದನ್ನು ಹೇಳಲ್ಲ, ಯಾಕಂದ್ರೆ ನನ್ನ ನೋವು ಕೇಳಿ ಕೇಳಿ ಅವ್ರಿಗೆ ಜೀವನ ಮೇಲೆ ಜಿಗುಪ್ಸೆ ಬಂದಂಗೆ ಆಗ್ಬಿಟ್ಟೈತಿ. ಒಂದಿನನೂ ಯಾವ ನೋವು ಇಲ್ಲ ಅಂತ ಇರೋದಿಲ್ಲ. ಹಾಗಾಗಿ ನನಗೆ ಒಂಥರ ಅವ್ರು ಎಷ್ಟಂತ ಕೇಳ್ತಾರೆ ಅದನ್ನಂತ ಬೇಜಾರಾಗಿ ಹೇಳಿರ್ಲಿಲ್ಲ ನಾನು. ಅದು ಈಗ ಮತ್ತೆ ಚಲೋ ಆತು. ಅದು ಈಗ ಮಕ್ಕಳು ಹೊಂಟಿದ್ದೀನಿ ಅಲ್ಲೇ ಊಟ ಆಗೈತಿ, ಎಲ್ಲ ಕ್ಲೀನ್ ಆಯ್ತು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ತನುಮನು ಮಲ್ಕೊಂಡ್ರು ಅವ್ರು ಇಬ್ಬರಿಗೆ ಮಲಗಿಸಿ ನಾನೇ ಮಲಗಬೇಕಂತ ಹೊಂಟೈತ್ರಿ. ನೆನಪಾತು, ಚಲೋ ಆತ್ರಿ ಅದು. ಹೊಳ್ಳಿ ನೆನಪಾತು ಅನ್ನೋಕ್ಕಿಂತ ಇದಕ್ಕೆ.
ವಿಕ್ಸ್ ಗಿಕ್ಸ್ ಹಚ್ಕೋ, ಅದೇ ಇದೆ ಕಪ್ಪದ ಹಳದ ಹಿಂಗೆ ಅಕ್ಕವು.
ಹ್ಞೂ.
ಪಿತ್ತ ಕಫ ಹೆಚ್ಚಾಗಿಂದ ಅದನ್ನು ಜಡ್ ಜಾಸ್ತಿ ಆಕ್ಕವು.
ಹ್ಞೂ, ಆವಾಗ ನನಗೆ ಫುಲ್ ಡಾಕ್ಟ್ರು ಪೂರ್ತಿ ಪತ್ತೆ ಹೇಳಿದ್ರು ನೋಡಿರಿ ನಡು. ಈಗ ಒಂದು 5-6 ತಿಂಗಳಿಂದ ನಂಗೆ ಯಾವ ಚಲೋ ಆತು ಪಿತ್ತ ಅವಾಗ. ಅವಾಗ ಹ್ಞೂ ನುಯ್ಯೋದದು ಅದು ಕ್ರಮೇಣ ಪಿತ್ತ ಕಡಿಮೆ ಆಗಿಂದ ಕಡಿಮೆ ಆಗಿರೋದು. ಅದೇ ನಾನು ಚಾನು ಬಿಟ್ಟೀನಿ ರೀ, ಚಾನು ಕುಡಿಯೋದಿಲ್ಲ. ಒಂದು ಹೊತ್ತು ಅಷ್ಟೇ ಕುಡಿತೀನಿ, ನೋಡಕ್ಕೆ ಹೋಗ್ಬೇಡ.
ಏನಾರು ಮಾಡಿ ಯಾರಿಗೆ ಗೊತ್ತಿಲ್ಲ ರೀ ಅವೆಲ್ಲ ತಿಳಿದು ಮಾಡೋರಿಗೆ ಏನು ಹೇಳೋಕ್ಕಾಗಂಗಿಲ್ಲ.
ಏನಾಯ್ತು ಗೊತ್ತಿಲ್ಲ ರೀ. ಟೆಸ್ಟು ಚೆಕಪ್ಪು ಅದೆರಡೂ ಹೋಗಿ ಮಾಡಿಸ್ಬೇಕು. ಸದ್ಯಕ್ಕೆ ಹೋಗಲ್ರಿ, ಇನ್ನೊಂದು ಸ್ವಲ್ಪ ದಿನ ಬಿಡ್ತೀನಿ. ಜಾಸ್ತಿ ಆದ್ರೆ ಹೋಗ್ತೀನಿ. ಹ್ಞೂ.
ಹ್ಞೂ, ನಾಳೆ ಹೋಗ್ಬರ್ ನಡಿ ಏನಾಗಲ್ಲ. ಮಧ್ಯಾಹ್ನದಾಗ ಏನಂತಾರೆ ಕೇಳ್ಕೊಂಬರ್, ತೋರ್ಸ್ಕೊಂಬರ್ ಅಂತ ನಾಳೆ 9 ತನಕ. ಹೆಣ್ಮಕ್ಳು ತಂಡೈತಿ.
ಜಗ್ಗೈತಿ ತಂಡಿ, ಇನ್ನೂ 2 ದಿನ.
ಹತ್ತಾಗ ಬಿಸಿಲು ಬಿದ್ದುಬಿಡ್ತೈತೆ.
ಅಲ್ಲಿ ಕ್ರಮೇಣ ಕಡಿಮೆ ಆಗುತ್ತಂತ, ಇನ್ನು 2 ದಿನ ಅಂತೂ ಭಾಳ ಐತಿ. ಓಕೆ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. Thanks for watching. ಸಿಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ನಮಸ್ಕಾರ.